ನಮಸ್ಕಾರ ಗೆಳೆಯರೇ, ಈ ಪಾಕಿಸ್ತಾನ ಭಾರತ POK ಮೇಲೆ ಯಾವುದಾದ್ರೂ ಒಂದು ಕ್ರಮ ಕೈಗೊಳ್ಳುತ್ತದೆ ಅಂತ ಹೆದರ್ತಾ ಇದೆ. ಸೊ ಅದಕ್ಕಾಗಿ ಪಾಕಿಸ್ತಾನ POKಯ ಸಮೀಪದಲ್ಲಿರುವ ಗಡಿಯ ಸುತ್ತಲೂ ತನ್ನ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಅಲ್ಲಿ ಪಾಕಿಸ್ತಾನ ಈಗ ತನ್ನ ಸೈನಿಕರ ಸಂಖ್ಯೆಯನ್ನು ಹೆಚ್ಚಿಸಿದ್ದು, ತೋಪುಗಳು ಮತ್ತು ಟ್ಯಾಂಕುಗಳಂತ ತನ್ನ ಫೈರ್ ಕೆಪಬಿಲಿಟಿಯನ್ನ ಇನ್ನೂ ಬಲಪಡಿಸುತ್ತಿದೆ. ಯಾಕಂದ್ರೆ ಈ ಪಾಕಿಸ್ತಾನ ಭಾರತ ದಾಳಿ ಮಾಡಿದ್ರೆ ಅದು ನೇರವಾಗಿ POKಯಿಂದ ಆಗ್ತದೆ ಅನ್ನೋದನ್ನ ಭಾವಿಸುತ್ತಿತ್ತು. ಆದಾಗ್ಯೂ ಸದ್ಯಕ್ಕೆ ಭಾರತ POK ಮೇಲಿನ ಯಾವುದೇ ದಾಳಿ ಮಾಡುವ ಮೊದಲು ಭಾರತೀಯ ವಾಯುಪಡೆ ತಜಿಕಿಸ್ತಾನ್ಗೆ ಹೋಗಿ ಈ ಪಾಕಿಸ್ತಾನಕ್ಕೆ ಆಘಾತ ನೀಡಿದೆ. ಇಲ್ಲಿವರೆಗೆ ಪಾಕಿಸ್ತಾನ ಲೈನ್ ಆಫ್ ಕಂಟ್ರೋಲ್ ಅಲ್ಲಿ ಅಂದ್ರೆ LOCಯಲ್ಲಿ ಎಲ್ಲಾ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇತ್ತು. ಯಾಕಂದ್ರೆ ಅದು ಭಾರತ ದಾಳಿ ಮಾಡಿದ್ರೆ LOCಯಲ್ಲಿ ಮಾತ್ರ ಮಾಡಬಹುದು ಅಂತ ಅಂದ್ಕೊಂಡಿತ್ತು. ಆದ್ರೆ ಭಾರತೀಯ ವಾಯುಪಡೆ ಈಗ ತಜಿಕಿಸ್ತಾನದಲ್ಲಿ ದೊಡ್ಡ ಆಟವಾಡಿದೆ ಅನ್ನೋದು ಗೊತ್ತಾದಾಗ ಈ ಪಾಕಿಸ್ತಾನ ಆಘಾತಗೊಳಗಾಗಿದೆ. ಸದ್ಯಕ್ಕೀಗ ಈ ಪಾಕಿಸ್ತಾನವು ಭಾರತ ಎಷ್ಟು ರಂಗಗಳಲ್ಲಿ ನಿಭಾಯಿಸುತ್ತದೆ ಅನ್ನೋದರ ಬಗ್ಗೆ ಆತಂಕಗೊಂಡಿದೆ. ಭಾರತ ಈ ಪಾಕಿಸ್ತಾನದ ವಾಯುಪಡೆಯನ್ನ ತುಂಡು ತುಂಡಾಗಿಸಲು ಒಂದು ಯೋಜನೆಯನ್ನ ರೂಪಿಸಿದೆ. ಸೊ ಇದರಿಂದ ಪಾಕಿಸ್ತಾನದ ಸೈನ್ಯವು ಈ ಸಮಯದಲ್ಲಿ ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇದೆ. ಸೊ ಬನ್ನಿ ಗೆಳೆಯರೇ, ಭಾರತೀಯ ವಾಯುಪಡೆಯು ಪಾಕಿಸ್ತಾನಿ ವಾಯುಪಡೆಯ ಭಾವನೆಗಳನ್ನ ಬೆರಗುಗೊಳಿಸುವಂತಹ ಯಾವ ಆಘಾತಕಾರಿ ಇವೆಂಟ್ ಅನ್ನ ಮಾಡಿದೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಆಕ್ಚುಲಿ ಗೆಳೆಯರೇ, ಈ ವಿಷಯ ಬಹಳ ಕಡಿಮೆ ಜನರಿಗೆ ಗೊತ್ತಿರಬಹುದು. ಭಾರತೀಯ ವಾಯುಪಡೆಯು ಮಧ್ಯ ಏಷ್ಯಾದ ತಜಿಕಿಸ್ತಾನದಲ್ಲಿ ಐನಾ ಏರ್ ಬೇಸ್ ಅಂತ ಕರೆಯಲ್ಪಡುವ ವಾಯುನೆಲೆಯನ್ನ ಹೊಂದಿರುವುದರ ಬಗ್ಗೆ. ತಜಿಕಿಸ್ತಾನದಲ್ಲಿ ಈ ಏರ್ ಬೇಸ್ ಅನ್ನ ನಿರ್ಮಿಸುವಲ್ಲಿ ಅಜಿತ್ ದೋವಲ್ ಅವರು ಮತ್ತು ಮಾಜಿ ವಾಯುಪಡೆಯ ಮುಖ್ಯಸ್ಥ BS Dhanoa ಪ್ರಮುಖ ಪಾತ್ರವನ್ನು ವಹಿಸಿದ್ರು ಹಾಗೂ ಭಾರತೀಯ ವಿದೇಶಾಂಗ ಸಚಿವಾಲಯವು ಇದಕ್ಕೆ ಫಂಡಿಂಗ್ ಅನ್ನು ಒದಗಿಸಿತ್ತು. ಹಾಗೆಯೇ ಆ ಸಮಯದಲ್ಲಿ ಭಾರತದ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಅಂದ್ರೆ BRO ತನ್ನ ಕೆಲಸವನ್ನ ಪೂರ್ಣಗೊಳಿಸಿತ್ತು. ಹಾಗೂ ಈಗ ತಜಿಕಿಸ್ತಾನದಲ್ಲಿರುವ ಭಾರತೀಯ ವಾಯುಪಡೆಯ ಈ ವಾಯುನೆಲೆಯು ಪಾಕಿಸ್ತಾನಕ್ಕೆ ದೊಡ್ಡ ಒತ್ತಡವಾಗಿದೆ. ಯಾಕಂದ್ರೆ ಭಾರತದ ಸುಖೋಯ್ ಫೈಟರ್ ಜೆಟ್ಟು ಅಲ್ಲಿ ನಿಯೋಜಿಸಲ್ಪಟ್ಟಿದೆ. ಈಗ ಈ ಪಾಕಿಸ್ತಾನ ಇದರ ಬಗ್ಗೆ ತಿಳ್ಕೊಂಡು ಅದರ ನಿದ್ದೆ ಹಾರಿದಂತಾಗಿದೆ. ಭಾರತೀಯ ವಾಯುಪಡೆಯನ್ನ ಯಾವ ಕಡೆಯಿಂದ ಎದುರಿಸಬೇಕು ಅನ್ನೋದರ ಬಗ್ಗೆ ಅದು ಚಿಂತಿತವಾಗಿದೆ. ಯಾಕಂದ್ರೆ ಪಾಕಿಸ್ತಾನಿ ವಾಯುಪಡೆಯ ಎಲ್ಲ ಸಿದ್ಧತೆಗಳು ಸದ್ಯಕ್ಕೆ ಭಾರತದ ಗಡಿಯಲ್ಲಿವೆ. ಆದರೆ ಭಾರತೀಯ ವಾಯುಪಡೆಯು ತಜಿಕಿಸ್ತಾನ್ನಲ್ಲಿ ತನ್ನ ಏರ್ ಬೇಸ್ ಅನ್ನು ಸ್ಥಾಪಿಸಿದ್ದು ಅಫ್ಘಾನಿಸ್ತಾನದ ಕಡೆಯಿಂದ ಪಾಕಿಸ್ತಾನವನ್ನ ಸುತ್ತುವರೆದಿದೆ. ಹಾಗೂ ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಈ ತಜಿಕಿಸ್ತಾನ್ನ ಐನಾ ಏರ್ ಬೇಸ್ ಇಂದ POKಯ ದೂರ ಕೇವಲ 600 ಕಿಲೋಮೀಟರ್ ಇದೆ. ಈ ಹಿಂದೆ ಇಲ್ಲಿ ಅಮೆರಿಕ ಅಫ್ಘಾನಿಸ್ತಾನದಿಂದ ತನ್ನ ಸೈನ್ಯವನ್ನು ಹಿಂದಕ್ಕೆ ಕರೆಸಿದಾಗ ಭಾರತವು ಆಗ ತಜಿಕಿಸ್ತಾನದಲ್ಲಿರುವ ತನ್ನ ವಾಯುನೆಲೆಯನ್ನ ಬಳಸಿತ್ತು. ಹಾಗೂ ಈ ವಾಯುನೆಲೆಯಿಂದ ಕಾರ್ಯಾಚರಣೆಯನ್ನು ನಡೆಸುವ ಮೂಲಕ ಭಾರತವು ಅಫ್ಘಾನಿಸ್ತಾನದಲ್ಲಿರುವ ತನ್ನ ನೂರಾರು ರಾಜತಾಂತ್ರಿಕರನ್ನ ಸ್ಥಳಾಂತರಿಸಿತ್ತು. ಆದಾಗ್ಯೂ ಯುದ್ಧಕ್ಕಾಗಿ ಏರ್ ಬೇಸ್ ಅನ್ನು ಬಳಸುವುದಕ್ಕಾಗಿ ಈ ತಜಿಕಿಸ್ತಾನ್ ಅನುಮತಿ ನೀಡದಿರಬಹುದು. ಆದರೆ ಭಾರತವು ಪಾಕಿಸ್ತಾನವನ್ನು ಸುತ್ತುವರೆದು ಅಲ್ಲಿಂದ ಪಾಕಿಸ್ತಾನದ ಸರ್ವೆಲೆನ್ಸ್ ಮಾಡುವುದಕ್ಕಾಗಿ ಭಾರತೀಯ ವಾಯುಪಡೆಯ ಕೇವಲ ಉಪಸ್ಥಿತಿ ಅಂತ ಎಲ್ಲ ಕಾರ್ಯಾಚರಣೆಗಳನ್ನ ಇಲ್ಲಿ ನಡೆಸಬಹುದು. ಸೊ ಈ ವಿಷಯವನ್ನೇ ಪಾಕಿಸ್ತಾನಕ್ಕೆ ದೊಡ್ಡ ಕಳವಳಕ್ಕೆ ಕಾರಣವಾಗಿದೆ. ಸೊ ಗೆಳೆಯರ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.